ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಮಜ್ಜಿಗೆ ಒಗ್ಗರಣೆಯನ್ನು ಮಾಡೇನ್ರಿ ಅನ್ನದ ಜೊತೆ. ನಿಮ್ಗೆ ಏನಾರು ಅಂದ್ರೆ ಅನ್ನದ ಜೊತೆ ನಾ ಏನು ಮಾಡಲ್ಲ ಅಥವಾ ಸಾಂಬಾರಿಲ್ಲ ಪಲ್ಯ ಇಲ್ಲ ಅಂದಾಗ ಮೊಸರಿದ್ರೆ ಈ ಥರ ಒಂದು ಸಿಂಪಲ್ಲ ಏನಂತಂದ್ರೆ ಮಜ್ಜಿಗೆ ಒಗ್ಗರಣೆ ಮಾಡ್ಕೊರಿ. ಅನ್ನದ ಜೊತೆ ಸೂಪರ್ ಕಾಂಬಿನೇಷನ್. ಮತ್ತು ಇದ್ರಾಗ ಮೊಸರಿಗೆ ಕರ್ಕೊಂಡು ತಿಂದ್ರಂತೂ ಮಸ್ತ್ ಆತತಿ. ಕೇವಲ ಒಂದು 5 ನಿಮಿಷ ಮಾಡುವಂಥ ರೆಸಿಪಿ ರೀ. ಮೊಸರು ಅದು ಹೆಂಗೆ ಇರ್ಬೇಕಂದ್ರೆ ಮೊಸರು ಆಗಿಂದಾಗ ತಯಾರು ಅಂದ್ರೆ ರಾತ್ರಿ ಹೆಪ್ಪಾಕಿದ್ದು ಬೆಳಗ್ಗೆ ಇರ್ತದಲ್ಲ ರೀ, ಫ್ರೆಶ್ ಮೊಸರು ಇರ್ಬೇಕಲ್ಲ, ಅಂಥ ಮೊಸರು ಇದ್ರೆ ಸೂಪರ್ ಆಗಿರ್ತೈತಿ. ಮತ್ತು ಇಲ್ಲಿ ನೋಡಿರಿ, ಹುಳಿ ಮೊಸರನ್ನ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಫ್ರೆಶ್ ಮೊಸರು ಇದ್ರನ ಅದು ಚಲೋ ಆಕತಿ. ಅದಕ್ಕಾಗಿ ಈಗ ನೋಡಿರಿ, ಇಲ್ಲಿ ನೋಡಿರಿ, ಬೆಳ್ಳುಳ್ಳಿ ರೀ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಚಲೋ ಮೊಸರು ತೊಗೊಂಡನ್ರಿ, ಮನ್ಯಾಗ ಮಾಡಿದಂಥ ಮೊಸರು ಇದು. ಬೆಳ್ಳುಳ್ಳಿಯನ್ನು ಒಂದು 2 ಗಡ್ಡೆ ಅಷ್ಟು ತೊಗೊಂಡನು, ಒಂದು 4 ಮೆಣಸಿನ್ಕಾಯಿ ತೊಗೊಂಡನು, ಭಾಳ ಖಾರ ಅದಾವ ಅದಕ್ಕಾಗಿ. ಜೀರಿಗೆ, ಕೊತ್ತಂಬರಿ, ಆನಂತರ ಒಂದು ಸ್ವಲ್ಪ ಹಸಿ ಶುಂಠಿ ತೊಗೋಬೇಕ್ರಿ. ಹಸಿ ಶುಂಠಿಯನ್ನು ಕೂಡ ತೊಗೊಂಡನು. ನೀವು ಟೈಮ್ ಇಲ್ಲ ಅಂತಂದ್ರೆ ಮಿಕ್ಸಿ ಒಳಗೆ ಹಾಕೋರಿ, ಇಲ್ಲ ಅಂತಂದ್ರೆ ಕುಟ್ಟು ಮಾಡಿರಿ ನಡಿತೈತಿ. ಈಗ ನಾನು ನೋಡ್ರಿ ಒಂದು ಕುಟ್ಟಾಣಿ ಒಳಗೆ ಈ ಹಸಿ ಶುಂಠಿಯನ್ನು ಹಾಕೋತನ ಫಸ್ಟ್ನೇಕೆ. ಹಸಿ ಶುಂಠಿ ಆದ ನಂತರ ಈ ಏನು ನಾವು ಜೀರಿಗೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಹಾಕೊಂಡ, ಅಲ್ಲ ಹಾಕೊಂಡ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು, ಅಂದ್ರೆ ನಾನು ಮೊಸ್ರಿಗೆ ಹಾಕೋ ಬದಲು ಇಲ್ಲೇ ಉಪ್ಪು ಹಾಕೊಂಡ್ಬಿಟ್ಟನು, ಯಾಕಂದ್ರೆ ಲಘುಟ ಸಣ್ಣಕತ್ತಿರದ ಅದಕ್ಕಾಗಿ. ಈಗ ಅಷ್ಟು ಏನಂತಂದ್ರೆ ಚಂದ ನಮಗೆ ನಾವು ಸಣ್ಣಗೆ ಜಜ್ಬೇಕಾಕತಿ. ನಾನು ಗ್ಯಾಸಿನ ಕಟ್ಟಿ ಮ್ಯಾಗ ಜಜ್ಜತ್ತೀನಿ, ಸಣ್ಣ ಅನಿಸ್ಲಿಲ್ಲ, ತಳಗೆ ಹೋಗಿ ಕುಟ್ಕೊಂಬಂದು ನೋಡಿರಿ, ಅಗದಿ ಸಣ್ಣ ಆಗೈತಿ. ನಂತರ ಈಗ ಮೊಸರು ಹಾಕೊಂಡು ನೋಡಿರಿ, ಗಡಿಗೆ ತೊಳೆದ ಇದಕ್ಕೆ ಒಂದು ಏನಂತಂದ್ರೆ ನಾನು ರೊಟ್ಟಿ ಮಾಡತ್ತಿದ್ದೀನಿ ರೀ, ಇನ್ನು ಪಲ್ಯ ಜೊತೆ ಮೊಸರು ಬೇಕಂತೇಳಿ ಒಂದು ಸ್ವಲ್ಪ ಮೊಸರು ಇಟ್ಕೊಂಡು ಉಳ್ಕಿದ ಎಲ್ಲ ಮೊಸರನ್ನು ಹಾಕಿಬಿಟ್ಟೆ ನೋಡಿರಿ. ಇಷ್ಟೇ ಇಟ್ಕೊಂಡನ್ರಿ, ಯಾಕಂದ್ರೆ ರೊಟ್ಟಿ ಜೊತೆ ಬೇಕಂತಕತ್ತಂತ ಹೇಳಿ ಇಷ್ಟು ಮೊಸರು ಹಾಕಿ ನಾನು ಮಜ್ಜಿಗೆ ಒಗ್ಗರಣೆ ಮಾಡ್ಕೊತನು ನೋಡಿರಿ. ಈಗ ಆ ಮಜ್ಜಿಗೆ ಏನೈತಲ್ಲ, ಒಂದು ಕಡ್ಗೋಲು ಅಂತ ಬರ್ತೈತೆ ರೀ, ಕಡ್ಗೋಲನ್ನು ಯೂಸ್ ಮಾಡಿ ನೀವು ಈ ಥರ ಕಡೀರಿ. ಒಬ್ಬೊಬ್ರು ಅದು ಈ ಕಡಿಯುವಂಥ ಮಿಷಿನ್ ಬಂದಾವ ನೋಡಿರಿ, ಅದನ್ನು ಕೂಡ ಯೂಸ್ ಮಾಡ್ತಾರೆ. ನಮ್ಮ ಮನ್ಯಾಗ ಮಾತ್ರ ನಾವು ಮೊದಲಿಂದಾರು ಕಡ್ಗೋಲೆ ಯೂಸ್ ಮಾಡ್ತೀವಿ, ಹಾಗಾಗಿ ಕಡ್ಗೋಲೆ ಕಡೋಲ್ರಿ. ಈಗ ನಾವು ಏನು ಮಸಾಲೆ ಒಳಗೆ ಏನು ಮಾಡೇವು ಅಂತಂದ್ರೆ ಉಪ್ಪು ಹಾಕೇನು, ಮ್ಯಾಗ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ನಿಮ್ಗೆ ಏನಾರು ಸಪ್ಪು ಅನ್ಸಕತ್ರ ಮತ್ತೆ ಹಾಕೋರಿ. ಈಗ ನಾಗಳ ಏನು ಕುಟ್ಟಾನೆ ಕುಟ್ಕೊಂಬಂದಿಲ್ಲ ಖಾರ, ಅದನ್ನಷ್ಟೂ ಹಾಕತ್ತ ನೋಡಿರಿ. ಈಗ ಇನ್ನೊಂದು ಏನಂತಂದ್ರೆ ನಮ್ಮ ಮಜ್ಜಿಗೆ ಒಳಗೆ ಈ ಥರ ಖಾರ ಹಾಕಿ ಇನ್ನೊಮ್ಮೆ ಏನು ಮಾಡಿರಿ, ಈ ಕುಟ್ಟಾಣಿ ಒಳಗೆ ಮಜ್ಜಿಗೆನ ಚಂದಮೆ ಕಡೀರಿ, ಅಂದ್ರೆ ಖಾರ ಮಜ್ಜಿಗೆ ಎಲ್ಲ ಮಿಕ್ಸ್ ಆಕತಿ. ಇದಕ್ಕೀಗ ಒಂದು ಸಿಂಪಲ್ಲಾಗಿ ಒಗ್ಗರಣೆ ಕೊಟ್ಕೊಂಬರೋಣ್ರಿ. ಈಗ ಕಡದ ಆ ಕಡೆ ಇಟ್ಕೊಂಡು ಒಂದು ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೋರಿ, ಒಂದು ಒಗ್ಗರಣೆ ಕೊಡುವಂಥ ಪಾತ್ರೆ ಇಟ್ಕೊಂಡು ಈಗ ಒಂದು ಸ್ಪೂನಷ್ಟು ಏನಂದ್ರೆ ಜೀರಿಗೆ ಸಾಸ್ವೆ ಹಾಕಿ ಇಲ್ಲೇ ಒಂದೆರಡು ಒಣ ಮೆಣಸಿನ್ಕಾಯಿ ಮತ್ತು ಕರಿಬೇವು ತೊಗೊಂಡೆ ನೋಡಿರಿ. ಕರಿಬೇವು ಅದನ್ನಷ್ಟನ್ನು ಹಾಕಿ ಒಂದು ಸ್ವಲ್ಪ ಫ್ರೈ ಆಗಿ ಮಾಡಬೇಕು. ಆನಂತರ ಇಲ್ಲೇ ಒಂದು ಸ್ವಲ್ಪ ಅರಿಶಿನ ಹಾಕತ್ತಾನ ನೋಡಿರಿ.
ಅರಿಶಿನ ಹಾಕಿದ ನಂತರ ಏನು ಒಗ್ಗರಣೆ ಐತಲ್ಲ ಆ ಒಗ್ಗರಣೆಯನ್ನು ಇದಕ್ಕೆ ಹಾಕಿ ಸ್ವಲ್ಪ ಕೊತ್ತಂಬರಿ ಐತಲ್ಲ ಅದನ್ನು ಅಷ್ಟೊಂದು ಚೆನ್ನಾಗಿ ಹೆಚ್ಚಿದ್ದ ಅಷ್ಟು ಕೊತ್ತಂಬರಿಯನ್ನು ಹಾಕಿರ ನಮ್ಮ ಏನಂತಂದ್ರೆ ಒಗ್ಗರಣೆ ಅಂದ್ರೆ ಒಗ್ಗರಣೆ ಮಜ್ಜಿಗೆ ರೆಡಿ ಐತ್ರಿ. ಈಗ ನಾವು ಅನ್ನದ ಜೊತೆ ಯಾರ ಉಂಡ್ರಿ, ಇಲ್ಲಕ್ಕಂದ್ರೆ ಒಬ್ಬೊಬ್ರು ಹಂಗೆ ಕುಡಿತಾರೆ ಮಸಾಲೆ ಮಜ್ಜಿಗೆ ಅಂಥೇಳಿ. ಆದ್ರೆ ನಾವು ಒಗ್ಗರಣೆ ಕೊಟ್ಟೇವಲ್ರಿ ಇದಕ್ಕೆ ನಾವು ಒಗ್ಗರಣೆ ಮಜ್ಜಿಗೆ ಅಂಥೇಳಿ ಅನ್ನದ ಜೊತೆ ಮತ್ತು ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್ ಇತ್ತು. ಈ ಒಂದು ರೆಸಿಪಿ ಹೆಂಗೆ ಬಂದೈತೆ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ನೀವು ಕೂಡ ಒಮ್ಮೆ ಈ ಥರ ಒಂದು ರೆಸಿಪಿಯನ್ನು ಮಾಡ್ಕೋರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಆದಷ್ಟು ಎಲ್ಲರೂ ಮಾಡ್ಕೋವಾಗ ಆಗಿಂದಾಗ ಅಂದ್ರೆ ಮೊಸರು ಚಲೋ ಇರ್ತೈತಲ್ರಿ, ಹುಳಿ ಇರಬಾರ್ದು ಅಂಥ ಮೊಸರನ್ನು ತೊಗೊಂಡು ಮಾಡಿರಿ. ನೀವು ಹುಳಿದ ಮೊಸರನ್ನು ತೊಗೊಂಡ್ರೆ ಟೇಸ್ಟ್ ಹತ್ತಂಗಿಲ್ಲ, ಅದಕ್ಕಾಗಿ ಭಾಳ ಹುಳಿ ಆಕತ್ರಿ ಮಂತಟ. ನಮಸ್ಕಾರ ರೀ ಎಲ್ಲರಿಗೂ.